ಸಮಸ್ತ ಜಿಲ್ಲೆಯ ಬಲಿಜ ಯುವಕರೇ, ನಮಗೆಲ್ಲರಿಗೂ ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಒಂದು ಸುದಿನ. ಅದಕ್ಕೇನು ಕಾರಣ ಅಂತ ಹೇಳಿದ್ರೆ, ತುಮಕೂರು ಜಿಲ್ಲಾ ಬಲಿಜ ಸಂಘ ಮತ್ತು ಮಧುಗಿರಿ ತಾಲೂಕು ಬಲಿಜ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಯೋಗಿನಾರಾಯಣ ಕ್ರಿಕೆಟ್ ಕಪ್ 2025 ಎರಡನೇ ಆವೃತ್ತಿ ಟೂರ್ನಿಮೆಂಟನ್ನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ವಾಸ ಮಾಡ್ತಾರಂಥ ಬಲಿಜ ಯುವಕರಿಗಾಗಿ ಎರಡನೇ ಆವೃತ್ತಿ ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜನೆ ಮಾಡಲಾಗುತ್ತಿದ್ದು, ಈ ಟೂರ್ನಿಮೆಂಟು ಇದೇ ನವೆಂಬರ್ 30ನೇ ತಾರೀಕು ಮಧುಗಿರಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇದೆ. ಈ ಟೂರ್ನಿಮೆಂಟು ಯಶಸ್ವಿ ಆಗಲಿ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜಿಲ್ಲೆಯಿಂದ ಅನೇಕ ನಮ್ಮ ಬಲಿಜ ಕುಲ ಬಾಂಧವರು ಮತ್ತು ಮುಖಂಡರು ಶುಭ ಹಾರೈಸಿದ್ದಾರೆ. ಈ ಕಳೆದ ವರ್ಷ ಟೂರ್ನಿಮೆಂಟನ್ನು ಅತ್ಯಂತ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ಆಯೋಜಿಸಿಕೊಟ್ಟಂಥ ಜಿಲ್ಲಾ ಸಂಘಕ್ಕೆ ಇಡೀ ಜಿಲ್ಲೆಯ ಎಲ್ಲ ಬಲಿಜ ಯುವಕರ ಪರವಾಗಿ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಎರಡನೇ ಆವೃತ್ತಿಯನ್ನ ನಾವು ಕೇವಲ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲೂ ಒಂದು ಸಂಘಟನೆಯ ಉದ್ದೇಶದಿಂದ ಟೂರ್ನಿಮೆಂಟ್ ಆಯೋಜಿಸಬೇಕು ಅಂತ ನಾವು ಮಧುಗಿರಿ ತಾಲೂಕು ಸಂಘದವ್ರನ್ನ ಕೇಳ್ಕೊಂಡು ಆ ಸಮಯದಲ್ಲಿ ಅವರು ಅತ್ಯಂತ ಉತ್ಸಾಹ ಮತ್ತೆ ನಮ್ಮ ಒಂದು ಮನವಿಯನ್ನ ಅತ್ಯಂತ ಗೌರವಪೂರ್ವಕವಾಗಿ ಅವರು ಸ್ವೀಕರಿಸಿ ಈ ಬಾರಿಯ 30ನೇ ತಾರೀಕು ನವೆಂಬರ್ 2025ರಂದು ಎರಡನೇ ಆವೃತ್ತಿಯನ್ನ ಆಯೋಜನೆ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರಿಗೂ ಸಹ ಇಡೀ ಜಿಲ್ಲೆಯ ಎಲ್ಲ ಬಲಿಜ ಯುವಕರ ಪರವಾಗಿ ಆತ್ಮೀಯ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಈಗಾಗಲೇ ಈ ಟೂರ್ನಿಮೆಂಟ್ನಲ್ಲಿ ತುಮಕೂರು ಜಿಲ್ಲೆಯಾದ್ಯಂತ ಪ್ರತಿ ತಾಲೂಕಿನಿಂದ ಒಂದೊಂದು ತಂಡಗಳನ್ನ ಬಲಿಜ ಯುವಕರ ಒಂದು ಕ್ರಿಕೆಟ್ ತಂಡ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ವು. ಈಗ 12 ತಂಡಗಳು ಈ ಟೂರ್ನಿಮೆಂಟ್ನಲ್ಲಿ ಭಾಗವಹಿಸ್ತಾ ಇದ್ದಾವೆ. ಈ ದಿವಸ ಒಂದು ತುಮಕೂರು ಜಿಲ್ಲಾ ಬಲಿಜ ಸಂಘದ ಕಚೇರಿ ಆವರಣದಲ್ಲಿ ಟೈಸ್ ಕಾಪಿ ಎತ್ತಬೇಕು ಅನ್ನೋ ಉದ್ದೇಶದಿಂದ ಜಿಲ್ಲೆಯ ನಮ್ಮ ಸಂಘದ ಪದಾಧಿಕಾರಿಗಳು, ಮಧುಗಿರಿ ಸಂಘದ ಪದಾಧಿಕಾರಿಗಳನ್ನ ನಾವು ಕೇಳ್ಕೊಂಡಾಗ ಅವರು ಈ ಸುಸಂದರ್ಭದಲ್ಲಿ ಹಾಜರಿದ್ದಾರೆ. ಅದೇ ರೀತಿ ತುಮಕೂರು ಜಿಲ್ಲೆಯಿಂದ ಬಂದಿರುವಂಥ ತಿಪಟೂರು, ಕೊರಟಗೆರೆ, ಕುಣಿಗಲ್ಲು ಮತ್ತು ಚಿಕ್ಕನಾಯಕನಹಳ್ಳಿ, ಸಾರಿ, ಇದು ಕ್ಯಾಸಂದ್ರ, ಹೀಗೆ ಅನೇಕ ತಾಲೂಕು ಕೇಂದ್ರಗಳಿಂದ ನಮ್ಮ ಆಟಗಾರರು ಮತ್ತು ತಂಡದ ಪ್ರತಿನಿಧಿಗಳು ಇವತ್ತು ಬಂದಿದ್ದಾರೆ. ಈಗ ನಾವೆಲ್ಲ ಕುತೂಹಲದಿಂದ ಕಾಯ್ತಾರಂತ ಒಂದು ಘಟ್ಟ ಟೈಸ್ ಕಾಪಿ. ಈಗ ಟೈಸ್ ಕಾಪಿಯನ್ನ ನಮ್ಮ ಜಿಲ್ಲಾ ಸಂಘದ ಶ್ರೀಯುತ ಉಪಾಧ್ಯಕ್ಷರಾದಂಥ ಶ್ರೀಯುತ ಗಣೇಶ್ ಸರ್ ಅವರು ಮತ್ತೆ ನಮ್ಮ ವೆಂಕಟರಾಮ ಸರ್ ಮಧುಗಿರಿ ಸಂಘದ ಕಾರ್ಯದರ್ಶಿಗಳು ಅವರ ಸಮ್ಮುಖದಲ್ಲಿ ಟೈಸನ್ನ ಎತ್ತಾ ಇದ್ದೀವಿ. ಎಲ್ಲರೂ ಶುಭ ಹಾರೈಸಬೇಕು. ಈ ಟೂರ್ನಿಮೆಂಟ್ ಅತ್ಯಂತ ಯಶಸ್ವಿ ಆಗಲಿ ಅಂತ ಕೈವಾರ ತಾತಯ್ಯನವರಲ್ಲಿ ಮತ್ತೆ ನಿಮ್ಮೆಲ್ಲರಲ್ಲಿ ನಾನು ಈ ಮೂಲಕ ಕೇಳ್ಕೊತೀನಿ. ಈಗ ಎಲ್ಲರೂ ಕ್ಲಾಪ್ಸ್ ಹಾಕೋ ಮೂಲಕ ಒಂದು ಟೈಸ್ ಕಾಪಿನ ಎತ್ತಲಾಗ್ತಾ ಇದೆ.
ಹಂಗೆ ಕಲಿಸಿ ಯಾರಾದ್ರು.
ಈಗ
ಎಷ್ಟೇ ಸರ್?
ಒಂದು ಐತಿ ಸರ್. ಈಗ ಮೊದಲ ಟೈಲ್ಸ್ ಕಾಪಿಯನ್ನ ಮೊದಲ ತಂಡವನ್ನ ಆಯ್ಕೆ ಮಾಡ್ತಾ ಇದ್ದಾರೆ ಟೈಲ್ಸ್ ಎತ್ತುವ ಮೂಲಕ ಗಣೇಶ್ ಸರ್ ಅವರು. ಮಧುಗಿರಿ ಆರ್ಗನೈಸರ್ ತಂಡ ಮೊದಲ ಗ್ರೂಪ್ ನಲ್ಲಿ, ಆ ತಂಡಕ್ಕೆ ಶುಭವಾಗ್ಲಿ. ಅದನ್ನ ಒಂದನೇ ತಂಡ ಟೈಸ್ ಕಾಪಿಯನ್ನು ಎತ್ತಲಾಗಿದೆ. ಎರಡನೇ ತಂಡದ ಒಂದು ಟೈಸ್ ಅನ್ನ ಎತ್ತಾ ಇದ್ದಾರೆ. ಕುಣಿಗಲ್ ತಂಡ ಮಧುಗಿರಿ ಆರ್ಗನೈಸರ್ ತಂಡದ ವಿರುದ್ಧ ಕುಣಿಗಲ್. ಬಿ ಪೋಲ್ಗೆ ಅದನ್ನ ಪರಿಗಣಿಸ್ತಾ ಇದ್ದೀವಿ.
ಸಿಗೆ ನೆಕ್ಸ್ಟ್ ಸಿ ಪೋಲ್.
ಈಗ ಮತ್ತೆ ಕ್ಯಾಸಂದ್ರ ತಂಡದ್ದು.
ನೆಕ್ಸ್ಟ್ ಡಿ ಸಿ ಆಯ್ತು.
ಲಾಸ್ಟ್ ಫುಲ್ ಅಲ್ಲ? ಲಾಸ್ಟ್ ಫುಲ್.
ಸಿರಾ ತಂಡದ್ದು ಸರ್, ಸರ್.
ನೆಕ್ಸ್ಟ್.
ಈಗ ಮಧುಗಿರಿ ತಾಲೂಕು ಸಂಘದ ಕಾರ್ಯದರ್ಶಿಗಳಾದ ಶ್ರೀಯುತ ವೆಂಕಟರಾಮ ಸರ್.
ಕೊರಟಗೆರೆ.
ಕೊರಟಗೆರೆ ತಂಡ. ಎರಡನೇ ತಂಡವಾಗಿ ಪಾವಗಡ ತಂಡ.
ಪಾವಗಡ.
ಅದೆಲ್ಲ ಅದು ಫುಲ್ ಬಿ.
ಫುಲ್ ಬಿಗೆ.
ಫುಲ್ ಬಿ.
ಆಯ್ತು, ಕುಣಿಗಲ್.
ಇದನ್ನ ಮದ್ ಮಾಡಿದ ಡಮ್ಮಿ ಅಂತ ಮಾಡಿದ್ವಲ್ಲ.
ಅದು ನಾವು ಅದನ್ನ ಚಿಕ್ಕನಾಯಕನಹಳ್ಳಿ ಆಪ್ಷನಲ್ ಡಮ್ಮಿ ಟೀಮ್ ಅದು.
ಅಡಿಷನಲ್ ಟೀಮ್ ಅಂತ ಮಾಡ್ಕೊಂಡ್ಬಿಡಿ.
ಅಲ್ಲ, ಅದು ಮಾಮೂಲಿ ಬರ್ಕೊಳ್ಳಿ, ಟೀಮ್ ಅಂದ್ರೆ ಬರ್ಕೊಳ್ಳಿ. ಅದು ಬರ್ಕೊಳ್ಳಿ.
ಅಡಿಷನಲ್ ಅಂತ ಮಾಡ್ದಂಗೆ ಇರ್ತದೆ.
ಒಂದು ಟೀಮ್ ಬರ್ತದು. CN bar ಗುಬ್ಬಿ ಅಂತ ಹಾಕೊಳ್ಳಿ. CN ಬಾರ್ ಗುಬ್ಬಿ, ಗುಬ್ಬಿ ಬಾರ್ ಜಿ.
ಇದರಲ್ಲಿ ಇತ್ತು.
ಅಲ್ಲ, ನಾಲ್ಕು ಆಗೋಯ್ತಾ? ಮೂರು ಎತ್ತಿದೆ.
ನಾಲ್ಕನೇದು ಇವಾಗ.
ನಾಲ್ಕನೇದು.
ನಾಲ್ಕನೇದು ಕೊಡಿಗೇನಹಳ್ಳಿ.
ಕೊಡಿಗೇನಹಳ್ಳಿ ಸರ್. ನಮ್ಮ ಜಿಲ್ಲೆಯ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಪ್ರಕಾಶ್ ಸರ್ ಅವರು ಟೈಸನ್ ಎತ್ತಾ ಇದ್ದಾರೆ. ಜಯಣ್ಣ ಸರ್ ಬನ್ನಿ. ತಿಪಟೂರು ತಂಡ.
ನೆಕ್ಸ್ಟ್ ಏನಲ್ಲಿ?
ತಿಪಟೂರು ಅಣ್ಣ, ಸ್ವಲ್ಪ ಹಿಂದಕ್ಕೆ ಬನ್ನಿ ಹಿಂಗೆ. ಸ್ಕೋರ್ ಬರ್ಕೊಳ್ಳಿ, ಇವ್ರು ಬರ್ಕೊಳ್ಳಿ. ತಿಪಟೂರು.
ಓಪನ್ ಮಾಡಿ.
ತುಮಕೂರು ಟೌನ್.
ನೋಡ್ರಿ, ಬಂತ ತುಮಕೂರು.
ಸರ್ ಬನ್ನಿ, ಬನ್ನಿ ಸರ್ ಪ್ಲೀಸ್.
ಮಧುಗಿರಿ ತಂಡ ಟೌನ್.
ಮಧುಗಿರಿ ಟೌನ್.
ಮಧುಗಿರಿ ತಂಡ, ಮಧುಗಿರಿ ನಗರ. ಕೊನೆಯದು ಹೆಬ್ಬೂರ್ ತಂಡ.
ಮಧುಗಿರಿ town versus Hebbur.
Pool A, pool B, pool C and pool D ಅಂತ ಹೇಳಿ ಒಟ್ಟು ಮಧುಗಿರಿ ಆರ್ಗನೈಸರ್ಸ್ ತಂಡ, ಕೊರಟಗೆರೆ ತಂಡ, ತಿಪಟೂರು ತಂಡ ಎ ಗ್ರೂಪ್ನಲ್ಲೂ, ಬಿ ಗ್ರೂಪ್ನಲ್ಲಿ ಕುಣಿಗಲ್ಲು, ಪಾವಗಡ, ತುಮಕೂರು. ಯೂಟ್ಯೂಬರ್ಸ್ ಈ ದಿವಸ ನಮ್ಮ ಈ ಟೈಸ್ ಎತ್ತುವ ಕಾರ್ಯಕ್ರಮದಲ್ಲಿ ಆಗಮಿಸಿ ನಮ್ಮೆಲ್ಲರಿಗೂ ಬಹಳ ಬೆಂಬಲ ವ್ಯಕ್ತಪಡಿಸಿದ್ರು. ಅವರಿಗೆ ಸಮಸ್ತ ಜಿಲ್ಲಾ ಬಲಿಜ, ರಾಜ್ಯ ಜಿಲ್ಲಾ ಬಲಿಜ ಸಂಘ ಮತ್ತೆ ಮಧುಗಿರಿ ತಾಲೂಕು ಬಲಿಜ ಸಂಘ ಮತ್ತೆ ಸಮಸ್ತ ತುಮಕೂರು ಜಿಲ್ಲೆ ಎಲ್ಲ ಬಲಿಜ ಯುವಕರ ಪರವಾಗಿ ಆತ್ಮೀಯ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ತುಂಬಾ ಧನ್ಯವಾದ ಸರ್, thank you. ಟೂರ್ನಿಮೆಂಟ್ನಲ್ಲಿ ತಾವು ಲೈವ್ ವಿಡಿಯೋ ಕೊಡಬೇಕು ಅಂತ ನಾವು ಈ ಮೂಲಕ ಎಲ್ಲರ ಪರವಾಗಿ ಒತ್ತಾಯ ಹೇಳ್ತೀವಿ. ನೀವು ಅಪ್ಡೇಟ್ ಆಗಬೇಕಾದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. Balija News ಚಾನಲ್ ನಮ್ಮ ಹುಡುಗರು, ನಮ್ಮ ಯೂಸ್ ಮಾಡಿರೋಂಥದ್ದು, ತಿಪಟೂರಿನ ಗೌತಮ್ ಸರ್ ಮಾಡಿರೋಂಥ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅವ್ರನ್ನ ಬೆಂಬಲಿಸೋಣಂತ ಈ ಮೂಲಕ ತಮ್ಮೆಲ್ಲರಿಗೆ ಕರೆ ಕೊಡ್ತೀನಿ. ಧನ್ಯವಾದ.